ಅಯ್ಯೋ ಬಂದ್ ಇಕ್ಕೇ ಬಿಟ್ಟ. ಏನ್ ಸಖತ್ತಾಗಿ ಬೆಟ್ಟದ ಮೇಲೆ ಫಾಗ್ ಕವರ್ ಆಗಿದೆ ನೋಡಿ. ಏನ್ ಜೋರ್ ಮಳೆ ಅಂತೀರಾ? ಮಳೆಲಿ Monsoon drive ಮಾಡೋದೇ ಖುಷಿ. ದಟ್ಟ ಅರಣ್ಯದ ಮಧ್ಯ ಒಬ್ಬಂಟಿ ಪಯಣ. ಏನ್ ಈ ಊರ್ ಯಾವಾಗ್ಲೂ ಬಚ್ಲು ಮನೆ ತರನೇ ಇರ್ತದಪ್ಪ. ಮಳೆ ಮೇಲ್ ಮಳೆ ಸುರಿತಾನೆ ಇರ್ತದೆ. ಈ ಹೊಳೆನೆ ತುಂಬ್ಕೊಂಬಿಟ್ಟೈತೆ. ಅಣ್ತಮಾಸ್ ನಮಸ್ಕಾರ, Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆಲ್ಲ Monsoon drive ಕರ್ಕೊಂಡ್ಬಂದಿದ್ದೀನಿ. ನಾನು ಈ ನೇಚರ್ನ ಎಂಜಾಯ್ ಮಾಡೋದಕ್ಕೆ ಸಕಲೇಶ್ಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀನಿ. ಯಾರ್ಯಾರು ಹೊಸ್ದಾಗ್ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೇಚರ್ ಲವರ್ಸ್ ಯಾರಿರ್ತೀರಾ ಅವರೆಲ್ಲ ಈ ಮಳೆಗಾಲದಲ್ಲಿ ಸಕಲೇಶಪುರ to ಕುಕ್ಕೆಸುಬ್ರಹ್ಮಣ್ಯ ಒಂದು ಡ್ರೈವ್ ಹೋಗ್ಬಿಟ್ಟು ಬನ್ನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೀವು ದುಡಿತಾ ಇದ್ರೆ ಮಾತ್ರ ಇಂಥ ಡ್ರೈವ್ಗಳು ಹೋಗಿ, ಬೇರೆಯವ್ರ ದುಡ್ಡಲ್ಲಿ ಹೋಗ್ಬೇಡಿ. ಈ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಮನ್ಸಿಗೆ ಬಾಳನೇ ಖುಷಿ ಆಗುತ್ತೆ. ಸುತ್ತ ಹಸಿರಾಗಿ ನಿಂತಿರೋ ಮರ ಗಿಡಗಳು, ಅವಾಗವಾಗ್ಲೇ ಬರ್ತಾ ಇರೋ ಈ ತುಂತುರು ಮಳೆ, ಕಾಡಿಂದ ನಮ್ಗೆ ಇಂಪಾಗಿ ಕೇಳಿಸ್ತಿರೋ ಆ ಪಕ್ಷಿಗಳ ಕಲರವ, ತುಂಬಿ ಹರಿತಿರೋ ಆ ನದಿಯ ಬೋರ್ಗರೆತ ಮನ್ಸಿಗೆ ಬಾಳನೇ ಹಿತ ಅನ್ಸುತ್ತೆ. ಕಣ್ಣಿಗೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಹಿಂಗೆ ಪ್ರಕೃತಿ ಸೌಂದರ್ಯನ ಸವಿತಾ ಹೋಗುವಾಗ ಒಂದು ಓಮ್ನಿ ಗಾಡಿ ನನ್ಗೆ ತಲೆ ಕೆಡ್ಸಕ್ ಸ್ಟಾರ್ಟ್ ಮಾಡ್ತು. ಓವರ್ಟೇಕ್ ಮಾಡೋಣ ಅಂದ್ರೆ ನನ್ಗೆ ಸೈಡ್ ಬಿಡ್ತಾ ಇಲ್ಲ, ಇಲ್ಲ ಬೇಗ ಹೋಯ್ತನೂ ಇಲ್ಲ. ನನ್ಗೂ ಪಿತ್ತ ನೆತ್ತಿಗೇರಿ ಗೇರ್ ಡೌನ್ ಮಾಡಿ ಕೊಟೆ ನೋಡಿ ಎಕ್ಸ್ಲೇಟ್ರು. ಓವರ್ಟೇಕ್ ಮಾಡೋ ಟೈಮ್ಗೆ ಅವರು ಎಕ್ಸ್ಲೇಟ್ರ್ ಕೊಟ್ಬಿಡೋದ. ಬೆಂಗಳೂರಲ್ಲಿ ಓಡಿಸಿ ಓಡಿಸಿ ರೋಡ್ ರೇಜಸ್ನ ನೋಡಿ ನೋಡಿ ಅಭ್ಯಾಸ ಆಗಿರೋ ನಮ್ಗೆ ಹಲ್ವಾ ಕೊಡಕ್ ಬಂದ್ರೆ ಬಿಡ್ತೀವಾ? ಮೊದ್ಲೇ ನಮ್ದು ಮಂಡ್ಯ ಬೆಲ್ಟು, ಯಾರಿಗೂ ಬಗ್ಗದೇ ಇಲ್ಲ.
ಚಾನ್ಸೇ ಇಲ್ಲ, ನೋ ವೇ.
ಇತ್ತೀಚೆಗೆ ರೋಡ್ಗಳಲ್ಲಿ ರೋಡ್ ರೇಜಸ್ ಪ್ರಕರಣಗಳು ಯಾಕೆ ಜಾಸ್ತಿ ಆಗ್ತಿದಾವಪ್ಪ ಅಂದ್ರೆ ಈ ತರ ಬೇಕಾಬಿಟ್ಟಿಯಾಗಿ ಡ್ರೈವ್ ಮಾಡೋದ್ರಿಂದ. ಅವ್ನ್ ನನ್ನ ಓವರ್ಟೇಕ್ ಮಾಡ್ಬಿಟ್ರೆ ನನ್ನ ಈಗೋ ಹರ್ಟ್ ಆಗುತ್ತೆ ಅನ್ನೋದನ್ನ ಮೊದ್ಲು ಬಿಡ್ಬೇಕು. ಯಾರ್ ಹೆಂಗಾರ ಹೋಗ್ಲಿ, ನಾನು ಒಬ್ಬ ಸೇಫಾಗಿ ಮನೆ ಸೇರಿದ್ರೆ ಸಾಕು ಅನ್ನೋ ಮೈಂಡ್ ಸೆಟ್ನ ಕಿತ್ತಾಕ್ಬೇಕು. Omni uncle, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ನಿಮ್ಮನ್ನ ಓವರ್ಟೇಕ್ ಮಾಡುವಾಗ ನೀವು ಫಾಸ್ಟಾಗಿ ಎಕ್ಸ್ಲೇಟರ್ ಕೊಡೋಕೆ ಹೋಗ್ಬೇಡಿ. ನಾವು ಬಂದಿರೋದು ನೇಚರ್ನ ಎಂಜಾಯ್ ಮಾಡೋದಕ್ಕೆ, ಬನ್ನಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಅಬ್ಬಾ ಅಬ್ಬಾ ಅಬ್ಬಾ, ಏನ್ ಸಖತ್ತಾಗಿ ಬೆಟ್ಟದ ಮೇಲೆ ಫಾಗ್ ಕವರ್ ಆಗಿದೆ ನೋಡಿ. ಸ್ವರ್ಗ ಎಲ್ಲೋ ಇಲ್ಲ ರೀ, ನಮ್ ಕಣ್ಮುಂದೆ ಇಲ್ಲೇ ಇದೆ. ದೇವ್ರು ನಮ್ಗೆ ಅಂತ ಸೃಷ್ಟಿ ಮಾಡಿರೋ ಸ್ವರ್ಗ ಇದು. ಈ ಸ್ವರ್ಗನ ಎಂಜಾಯ್ ಮಾಡೋದ್ ಬಿಟ್ಟು ನಾವು ಸತ್ ಮೇಲೆ ಸ್ವರ್ಗ ಸಿಗುತ್ತೇನೋ ಅನ್ಕೊಂಡ್ ಕೂತಿದೀವಿ. ಇದೇ ಭೂಮಿ ಮೇಲಿನ ನಿಜವಾದ ಸ್ವರ್ಗ. ಊರಾಚೆ ಸ್ವರ್ಗನೇ ಕಾಯುತ್ತೈತೆ. ಈ ಲಿರಿಕ್ಸ್ನ ಅರ್ಥ ಇವಾಗ ನನಗೆ ಗೊತ್ತಾಗ್ತಿದೆ. ಈ ರೋಡ್ ಹೆಂಗಿದ್ಯಪ್ಪ ಅಂದ್ರೆ ಸಕಲೇಶ್ಪುರ ಮಂಜರಾಬಾದ್ ಫೋರ್ಟ್ ಇಂದ ಒಂದ್ ಐದತ್ತು ಕಿಲೋಮೀಟರ್ ಚೆನ್ನಾಗಿಲ್ಲ ಅಷ್ಟೇ. ಅದಾದ್ಮೇಲೆ ಆಲ್ಮೋಸ್ಟ್ ಸಿಮೆಂಟ್ ರೋಡ್ನ ಮಾಡಿ ಮುಗಿಸಿದ್ದಾರೆ.
ಈ ಸಿಮೆಂಟ್ ರೋಡ್ ಮಾಡುವಾಗ ಅಲ್ಲಲ್ಲಿ ಬೆಟ್ಟಗಳನ್ನ ಕಡ್ದಿರೋದ್ರಿಂದ ಇವಾಗ ಮಳೆ ಬಂದು ಸಿಮೆಂಟ್ ರೋಡ್ ಮೇಲೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಆದ್ರೂ ಹಳೆ ರೋಡು ಹೊಸ ರೋಡೆಲ್ಲ ಜಾಯಿನ್ ಮಾಡಿ ಹೋಗೋದಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ವ್ಯವಸ್ಥೆ ಮಾಡಿದ್ದಾರೆ. ನೆಮ್ಮದಿಯಾಗಿ ಮಾತಾಡ್ಕೊಂಡ್ ಬರ್ತಿರೋ ನನಗೆ ಈ ಪೆಟ್ರೋಲ್ ಲಾರಿ ಒಂದ್ ಶಾಕ್ ಕೊಟ್ಬಿಟ್ಟ, ಬಂದ್ ಇಕ್ಕೇ ಬಿಟ್ಟ ಅನ್ಕೊಂಡೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ರೋಡಿಗೆ ಇಳಿದ್ಮೇಲೆ ಇದೆಲ್ಲ ಕಾಮನ್ನು ಬಿಡಿ. ನಾನ್ ಯಾವಾಗ್ಲೂ ಹೇಳೋದೊಂದೇ, ಹುಷಾರಾಗಿ ಡ್ರೈವ್ ಮಾಡಿ ಸೇಫಾಗಿ ಮನೆ ಸೇರಿ ಅಂತ. ಅದು ಈ ಘಾಟ್ ಸೆಕ್ಷನ್ ಅಲ್ಲಿ ಡ್ರೈವ್ ಮಾಡುವಾಗಂತೂ ಮೈಯೆಲ್ಲ ಕಣ್ಣಾಗಿರ್ಬೇಕು. ಇಲ್ಲ ಅಂದ್ರೆ ಆ ಲಾರಿ ಡ್ರೈವರ್ ಅಣ್ಣ ಬಾಯಿಗೆ ಬರ್ಸೋದ್ನಲ್ಲ ಹಂಗಾಗೋಗುತ್ತೆ. ಮಾತಾಡ್ತಾ ಮಾತಾಡ್ತಾ ನಾನು ಗೂಂಡಿಯಾಗಿ ಬಂದೇ ಬಿಟ್ಟೆ. ನಾನು ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಿರೋದ್ರಿಂದ ಇಲ್ಲಿ ಲೆಫ್ಟ್ ತಗೊಂತೀನಿ, ಧರ್ಮಸ್ಥಳಕ್ಕೆ ಹೋಗೋರು ಇಲ್ಲಿಂದ ಸ್ಟ್ರೈಟ್ ಹೋಗ್ತಾರೆ. ಇಲ್ಲಿಂದ ನನ್ನ ಮಾತನ್ನ ಕಡಿಮೆ ಮಾಡ್ತೀನಿ, ನೀವು ನೇಚರ್ನ ಎಂಜಾಯ್ ಮಾಡ್ಕೊಂಬನ್ನಿ. ದಟ್ಟ ಅರಣ್ಯದ ಮಧ್ಯ ಒಬ್ಬಂಟಿ ಪಯಣ, ಎತ್ತ ನೋಡಿದರತ್ತ ಹಸಿರ ಕಾನನ, ಮಳೆಯಲ್ಲಿ ಮಿಂದೆದ್ದ ನವಿಲುಗಳ ನರ್ತನ, ತಿರುವಲ್ಲಿ ಕಂಡಂತ ಪ್ರಕೃತಿಯ ದರ್ಶನ, ಬದುಕಿನುದ್ದಕ್ಕೂ ಈ ಕಣ್ಣಿಗೆ ಮರೆಯಲಾಗದ ಔತಣ. ಅಬ್ಬಬ್ಬಬ್ಬ, ಈ ಕಾಡನ್ನ ನೋಡ್ತಾ ನಾನು ಕವಿಯಾಗೋದೆ ಕಣ್ರಿ. ಈ ಪ್ರಕೃತಿಯ ಸೌಂದರ್ಯಕ್ಕೆ ನಾನು ಕಳೆದೋಗಿದ್ದೀನಿ. ಇನ್ಮೇಲೆ ಪ್ರತಿ ವರ್ಷ ಈ ರೀತಿ ಒಂದು Monsoon drive ಬರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈ ನೇಚರ್ನ ನೋಡ್ತಾ ನನ್ನ ಮನ್ಸು ತಿಳಿಯಾಗೋಯ್ತು. ಹಾಗೆ ಮುಂದೆ ಬರುವಾಗ ರಂಗಾಯಣ ರಘು ಅವ್ರದ್ದೊಂದು ಡೈಲಾಗ್ ನೆನಪಾಯ್ತು. ಏನ್ ಈ ಊರ್ ಯಾವಾಗ್ಲೂ ಬಚ್ಲು ಮನೆ ತರ ಇರುತ್ತಪ್ಪ, ಇಲ್ಲಿ ಸುರಿದಿರೋ ಮಳೆಗೆ ಈ ಹೊಳೆ ತುಂಬಿ ಹರಿತಾ ಇದೆ. ಇಲ್ಲಿ ಜೀವನ ಮಾಡೋ ಜನರು ಅದೆಂಗ್ ಬಟ್ಟೆ ಒಣಗಿಸ್ಕೊತಾರೋ ನಾ ಕಾಣೆ. ನೋಡಿ, ಆಗ್ಲೇ ಮತ್ತೆ ಮಳೆ ಶುರು ಆಯ್ತು. ಈ ಮಳೆಲಿ Monsoon drive ಮಾಡೋದೇ ಒಂದು ಚಂದ. ನಾನು ಡ್ರೈವ್ನ ಎಂಜಾಯ್ ಮಾಡ್ತೀನಿ, ನೀವು ವ್ಯೂನ ಎಂಜಾಯ್ ಮಾಡಿ. ಅಂತೂ ಇಂತೂ ನೇಚರ್ನ ಎಂಜಾಯ್ ಮಾಡ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯಗೆ ಎಂಟ್ರಿ ಆದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಅದರದೇ ಆದಂತ ಒಂದು ಸಪ್ರೇಟ್ ವಿಡಿಯೋ ಮಾಡಿ ನಾನು ಮುಂದಿನ ವಿಡಿಯೋಗಳಲ್ಲಿ ಬಿಡ್ತೀನಿ. ಕುತೂಹಲಕಾರಿ ವಿಷಯಗಳಿದೆ ಈ ದೇವಸ್ಥಾನದ ಬಗ್ಗೆ. ನೀವು ಯಾರಾದ್ರೂ ರೀಸೆಂಟ್ ಆಗಿ ಧರ್ಮಸ್ಥಳ ಸುಬ್ರಹ್ಮಣ್ಯಗೆ ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.